ಪ್ರಿಯಾಂಕಾ ಜಾರಕಿಹೊಳಿ ಗೆಲುವು ಖಚಿತ. ಬೆಡಕಿಹಾಳದಲ್ಲಿ ನಡೆದ ಕಾಂಗ್ರೆಸ್ ಪ್ರಚಾರ ಸಭೆಯಲ್ಲಿ ಸಂತೋಷ್ ಲಾಡ್ ವಿಶ್ವಾಸ. ಹೌದು, ನಿಪ್ಪಾಣಿ ಮತಕ್ಷೇತ್ರದಿಂದ ಚಿಕ್ಕೋಡಿ ಲೋಕಸಭೆ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿಗೆ ಅಧಿಕ ಮತಗಳಿಂದ ಗೆಲುವು ಖಚಿತ. ಸಿದ್ದರಾಮಯ್ಯನವರ ಐದು ಗ್ಯಾರಂಟಿಗಳು ಪ್ರತಿಯೊಬ್ಬರ ಮತದಾರರ ಮನದಾಳದಲ್ಲಿ ಹುದುಗಿದ್ದು, ರೈತರಿಗೆ, ಮಹಿಳೆಯರಿಗೆ, ನಿರುದ್ಯೋಗಿಗಳಿಗೆ ಮತ್ತು ಬಡ ಜನತೆಗೆ ಅನುಕೂಲವಾಗುವಂತೆ ರಾಜ್ಯ ಸರ್ಕಾರ ಐದು ಗ್ಯಾರಂಟಿಗಳನ್ನು ಯಶಸ್ವಿಯಾಗಿ ನಿಭಾಯಿಸಿಕೊಂಡು ಹೋಗುತ್ತಿದೆ. ಮೋದಿ ಸುಳ್ಳಿನ ಸರದಾರ. ಕಳೆದ ಹತ್ತು ವರ್ಷಗಳ ಅವಧಿಯಲ್ಲಿ ಜಿಎಸ್ಟಿ ಮುಖಾಂತರ ಲಕ್ಷಾಂತರ ಕೋಟಿ ರೂಪಾಯಿಗಳನ್ನು ವಸೂಲಿ ಮಾಡಿಕೊಂಡಿದ್ದರೂ ದೇಶದ ಬಡ ಜನತೆಗಾಗಿ ಶಾಶ್ವತ ಆರ್ಥಿಕ ಸಹಾಯ ಒದಗಿಸಿಲ್ಲ. ಆದ್ದರಿಂದ ಚಿಕ್ಕೋಡಿ ಮತಕ್ಷೇತ್ರದಲ್ಲಿ ಮತದಾರರು ಬದಲಾವಣೆ ಬಯಸುತ್ತಿದ್ದು, ಪ್ರಿಯಾಂಕಾ ಜಾರಕಿಹೊಳಿ ಎರಡು ಲಕ್ಷಕ್ಕೂ ಅಧಿಕ ಮತಗಳಿಂದ ಆಯ್ಕೆಯಾಗುತ್ತಾರೆ ಎಂದು ಸಂತೋಷ್ ಲಾಡ್ ತಿಳಿಸಿದರು. ನಿಪ್ಪಾಣಿ ತಾಲೂಕಿನ ಬೆಡಕಿಹಾಳ ಗ್ರಾಮದಲ್ಲಿ ನಡೆದ ಕಾಂಗ್ರೆಸ್ ಅಭ್ಯರ್ಥಿ ಪರ ಪ್ರಚಾರ ಸಭೆಯ ಪ್ರಾರಂಭದಲ್ಲಿ karnataka ಪ್ರದೇಶ ಯುವ ಕಾಂಗ್ರೆಸ್ ಕಾರ್ಯದರ್ಶಿ ಪ್ರಮೋದ್ ಪಾಟೀಲ್ ಸ್ವಾಗತಿಸಿದರು. ಇದೇ ಸಂದರ್ಭದಲ್ಲಿ ಮಾಜಿ ಸಚಿವ ವೀರ್ ಕುಮಾರ್ ಪಾಟೀಲ್, ಲಕ್ಷ್ಮಣರಾವ್ ಚಿಂಗಳೆ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ರಾಜೇಂದ್ರ ವಡ್ಡರ್, ಸುಪ್ರಿಯಾ ಪಾಟೀಲ್ ಮಾತನಾಡಿ, ಕಳೆದ ಹತ್ತು ವರ್ಷಗಳಿಂದ ಕೇಂದ್ರ ಸರ್ಕಾರದ ಆಡಳಿತದಲ್ಲಿ ಬಡ ಹಿಂದುಳಿದ ವರ್ಗಗಳ ಜನರ ಸಲುವಾಗಿ ಯಾವುದೇ ಯೋಜನೆಗಳನ್ನು ಜಾರಿಗೆ ತರದೆ ಕೇವಲ ಜಾತಿ ರಾಜಕಾರಣ ಮಾಡುತ್ತಿರುವ ಬಿಜೆಪಿ ಆಡಳಿತಕ್ಕೆ ಬೇಸತ್ತು ಜನತೆ ಬಡವರ ಉದ್ಧಾರಕ್ಕಾಗಿ ಶ್ರಮಿಸುತ್ತಿರುವ ಕಾಂಗ್ರೆಸ್ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನೇ ಗೆಲ್ಲಿಸಬೇಕೆಂದು ತಿಳಿಸಿದರು.
ಎಲ್ಲದರ ಮೇಲೆ ಜಿ ಎಸ್ ಟಿ ಹಾಕಿದ್ದಾರೆ. ಅಲ್ಲಿ ನಲವತ್ತೈದು ಲಕ್ಷ ಕೋಟಿ ಸಂಗ್ರಹ ಆಗುತ್ತೆ ಕೇಂದ್ರ ಸರ್ಕಾರ. ಆದ್ರೆ ಕಳೆದ ಹತ್ತು ವರ್ಷದಲ್ಲಿ ನರೇಂದ್ರ ಮೋದಿ ಸಾಹೇಬರು ಹದಿನಾರು ಲಕ್ಷ ಕೋಟಿ ಉದ್ಯಮಿದಾರರ ಸಾಲ ಮನ್ನಾ ಮಾಡಿದ್ದಾರೆ. ಆದ್ರೆ ರೈತರು ಒಂದು ರೂಪಾಯಿನೂ ಸಾಲ ಮನ್ನಾ ಮಾಡಿಲ್ಲ. ಕೇಂದ್ರದಲ್ಲಿ ಅಧಿಕಾರಕ್ಕೆ ಮನಮೋಹನ್ ಸಿಂಗ್ ಸಾಹೇಬರು ಎಪ್ಪತ್ತೆರಡು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದ್ರಿ. ರಾಜ್ಯದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಎಂಟೂವರೆ ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದ್ರಿ. ಬಿಜೆಪಿ ಇದ್ರ ಬಗ್ಗೆ ಮಾತನಾಡಲ್ಲ. ಇವತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಕಟ್ಟಿಕೊಂಡು ಇಲ್ಲಿರ್ತಕ್ಕಂಥ ಪಾರ್ಲಿಮೆಂಟ್ ಮೆಂಬರ್ ಅಣ್ಣಾ ಸಾಹೇಬ್, ದಯವಿಟ್ಟು ನೀವು ಎದೆ ತಟ್ಕೊಂಡು ಇಡೀ ಭಾರತ ದೇಶದ ಜನತೆಗೆ ಕಿತಿಗ ಎಷ್ಟು कुठला तरी टीव्ही सीरियल मध्ये बघा, मोदी साहेब येतात, क्योंकि सास भी बहू बहुत ही, उसमें भी मोदी साहब दिखेंगे. तारक मेहता का उल्टा चश्मा, उसे ಉದಾಹರಣೆಗಳನ್ನ ಕೊಡ್ಲಿಕ್ಕೆ ಇಚ್ಛೆ ಬಯಸ್ತೀನಿ. ಮೊದಲನೇ ಪ್ರಶ್ನೆ, ಹತ್ತು ವರ್ಷ ಅವಧಿಯಲ್ಲಿ ಇಷ್ಟು ಸಾಲ ತಾವು ಯಾಕೆ ಮಾಡಿದಿರಿ? ಯಾವ ಪ್ರಧಾನಮಂತ್ರಿ ಅವರು ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ಈ ದೇಶದಲ್ಲಿ ಎರಡು ಸಾವಿರದ ಹದಿನಾಲ್ಕು ಇಸ್ವಿನಲ್ಲಿಗೆ ಒಂದು ತೊಲೆ ಬಂಗಾರ ಇಪ್ಪತ್ತೇಳು ಸಾವಿರ ಇತ್ತು. ಇವತ್ತೆಷ್ಟಿದೆ?
ಎಷ್ಟಿದೆ ಮೋದಿ ಸಾಹೇಬ್ರೆ? ಹತ್ತೊಂಬತ್ತು ನಲವತ್ತೇಳು ಇಸ್ವಿಯಿಂದ ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿವರೆಗೆ ಎಲ್ಲ ಪ್ರಧಾನಮಂತ್ರಿ ಆಳಿದ್ರು. ಈ ದೇಶದಲ್ಲಿ ಒಂದು ತೊಲೆ ಬಂಗಾರ ಇಪ್ಪತ್ತೇಳು ಸಾವಿರಕ್ಕಿತ್ತು. ಎಲ್ಲಾ ಜಿ ಎಸ್ ಟಿ ಬಡವರು, ಈ ದೇಶದ ಬಡವರಿನ ಜಿ ಎಸ್ ಟಿ ಎದ್ರ ಮೇಲೆ ಐತೆ? ಬಿಸ್ಕೆಟ್ ಪ್ಯಾಕೆಟ್ ಮೇಲೆ, ಹುಡುಗರು ಪುಸ್ತಕದ ಮೇಲೆ, ಪೆನ್ಸಿಲ್ ಮೇಲೆ, ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಪುಸ್ತಕ ಮೇಲೆ. ಇಡೀ ಪ್ರಪಂಚದಲ್ಲಿ ಎಜುಕೇಶನ್ ನಲ್ಲಿ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಮಾಡಿ.
ಪ್ರಚಾರ ಸಭೆಯಲ್ಲಿ ಕದಂ, ಬಸವರಾಜ್ ಪಾಟೀಲ್, ರೋಹನ್ ಸಾಳ್ವೆ, ಪ್ರವೀಣ್ ಬಾಟಲೆ, ರಾಜೇಂದ್ರ ಪವಾರ್, ಸುಮಿತ್ರ ಉಗಳೆ, ಶಾಕಿದಾ ಮುಜಾವರ್, ಶಂಕರ್ ಪಾಟೀಲ್, ದತ್ತಕುಮಾರ್ ಪಾಟೀಲ್, ರೋಹಿತ್ ಯಾದವ್, ಅಮೋಲ್ ಬನ್ನೆ, ಅವಧೂತ್ ಗುರವ್, ಲಕ್ಷ್ಮಣ್ ಹಿಂದಾಳ್ಕರ್, ಫಿರೋಜ್ ಸನದಿ ಸೇರಿದಂತೆ ಕಾಂಗ್ರೆಸ್ ಕಾರ್ಯಕರ್ತರು, ಹತ್ತು ಸಾವಿರಕ್ಕೂ ಅಧಿಕ ಮತದಾರರು ಉಪಸ್ಥಿತರಿದ್ದರು. ಮಹಾವೀರ್ ಚಿಂಚನೆ, ಸತ್ಯಂ ನ್ಯೂಸ್, ನಿಪ್ಪಾಣಿ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.